ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬಿಗೆ ಸುಳಿ ರೋಗ ಬೀಳ್ತತೆ. ಇದು ಯಾವಾಗ ಅಂತಂದ್ರೆ ಇದು ಎರಡೇ ಎರಡು ಹಂತದಾಗ ಬೀಳ್ತತೆ. ಎರಡು ಹಂತದಾಗ ಯಾವ್ಯಾವ ಅಂತಂದ್ರೆ ಪೈಲ ಇದು ಜೂನ್ ಜೂನ್ ಮತ್ತು ಜುಲೈದಾಗ ಎರಡು ತಿಂಗಳದಾಗ ಈ ಕಬ್ಬಿಗೆ ಪೈಲಾ ಹಂತದ ಸುಳು ಸುಳಿ ರೋಗ ಬೀಳ್ತತಿ. ಈ ಸುಳಿ ರೋಗ ನಾವು ಹತೋಟಿ ಮಾಡೋಕೆ ನಾವು ಯಾವ ಔಷಧ ಸ್ಪ್ರೇ ಮಾಡ್ಬೇಕಂತ ಕ್ಯಾರ ನಾನು ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ್ತೇನೆ. ಬರೇ ನೋಡೋಣ ಅಂತ. ಈಗ ನಾವೇ ನೋಡತ್ತವಲ್ಲ, ಇದು S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬ ಪೈಲ ಅಂತಂತಂದ್ರೆ ಇದು ಜೂನ್ದಿಂದ ಮತ್ತು ಜುಲೈದಾಗ ಎರಡು ತಿಂಗಳದಾಗ ಇದಕ್ಕೆ ಸುಳಿ ರೋಗ ಬೀಳ್ತತಿ. ಆಮೇಲೆ ಇನ್ನೊಂದು ಯಾವಾಗಪ್ಪ ಅಂತಂತಂದ್ರೆ ಈ ಕಬ್ಬತ್ತಲ್ಲ, ಈ ಕಬ್ಬ ಇದು ಪೂರ್ತಿ ಹೊಡಿ ಹಿರ್ತೈತಿ. ಹೊಡಿ ಹಿರು ಟೈಮ್ದೊಳಗೆ ಆವಾಗೂ ಈ ರೋಗ ಬೀಳ್ತೈತಿ. ಅದಕ್ಕೆ ನಾವು ಈ ರೋಗಕ್ಕೆ ನಾವು ಭಯ ಪಡುವ ಅವಶ್ಯಕತೆ ಇಲ್ಲ. ಯಾಕಂತಂತಂದ್ರೆ ಇದು ರೋಗ ಬೀಳ್ತತಿ ಮತ್ತು ಆಟೋಮೆಟ ಆಟೋಮೆಟಿಕ್ ಆಗಿನ ಮತ್ತಿದು ತನ್ನ ಪಾಡಿಗೆ ತಾನು ಬೆಳವಣಿಗೆ ಆಕತಿ. ಈ ರೋಗ ಯಾವ ಥರನಾಗಿ ಬೀಳ್ತತಿ, ಆಮೇಲೆ ಈ ರೋಗ ಬಿದ್ದ ಮೇಲೆ ನಾವು ಇದಕ್ಕೆ ಔಷಧ ಉಪಚಾರ ಯಾವ ಥರ ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಬರೇ ಈ ರೋಗ ಯಾವ ಥರ ಬರ್ತದೆ ಅನ್ನೋದನ್ನು ನಾನು ಹೇಳ್ತೇನೆ. ಈಗ ನಾನು ನೋಡತ್ತೇವಲ್ಲ ಈ ಕಬ್ಬ ನೋಡ್ರಿ, ಈ ಕಬ್ಬ ಸುಳಿ ರೋಗ ಬಿದ್ದ ಕಬ್ಬ. ಈ ಸುಳಿ ರೋಗ ಬಿದ್ದ ಕಬ್ಬಿಗೆ ನಾವು ಹೆದರಬಾರ್ದು. ಯಾಕಂತಂದ್ರೆ ಇದು ಸಂಪೂರ್ಣ ಈಗ ಬೆಳೆ ವಯಸ್ಸೈತಿ, ಬೆಳೆ ವಯಸ್ಸು. ಆಮೇಲೆ ಇದು ಕಬ್ಬು ಯಾವಾಗ ಅಂತಂತಂದ್ರೆ ಇದು ಜೂನ್ ಜುಲೈದಾಗ ಈಗ ಕಬ್ಬ ನೋಡ್ರ ಈ ಸ್ಟೇಜ್ ಇದ್ದಾಗ ಇದು ಪೈಲ ಬೀಳ್ತತಿ. ಇದಕ್ಕೆ ನಾವು ಈ ರೋಗ ಬಿತ್ತಂದ್ರೆ ನಾವು ಏನು ಸ್ಪ್ರೇ ಮಾಡ್ಬೇಕಂತಂದ್ರೆ ಸಾಪ ಸಾಪ ಆಮೇಲೆ ಇದ್ರೊಳಗೆ ನಾವು ಒಂದು ಟಾನಿಕ್ ಹಾಕ್ಬೇಕು ನೋಡಿ. ಆಮೇಲೆ ನೈಂಟೀನಲ್ಲಿ ಹಾಕ್ಬೇಕು. ಇದನ್ನು ನಾವು ಹೊಡೆದು ಅಂತಂತಂದ್ರೆ ಇದು ಸುಳಿ ರೋಗ ಸಂಪೂರ್ಣ ನಿರ್ಮೂಲ ಆಕತ್ತಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯನ ಹೇಳ್ತೇನೆ. ಮತ್ತು ಈ S N K ಕಬ್ಬಿಗೆ ಸುಳಿ ರೋಗ ಬೀಳ್ತದಂತ ಹೇಳ್ಯಾರ ಹೆದರೋ ಕಾರಣವೂ ಇಲ್ಲ. ಇದು ಈ ಕಬ್ಬಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತನು. ಕೊಡ್ತಾರಲ್ಲ ನೋಡ್ರಿ, ಈ ಕಬ್ಬಿಗೆ ನೋಡ್ರಿ, ಇದಕ್ಕೂ ಆಗೈತಿ.
ನೋಡತ್ತಾರಲ್ಲ, ಈ ಕಬ್ಬಿಗೇನು ಆಗೈತಿ. ಆದ ಮೇಲೆ ಏನಾಗೈತಿ, ಮತ್ತದ ಆಟೋಮೆಟಿಕ್ಕನ ಮತ್ತೆ ಬೆಳವಣಿಗೆ ಆಗೈತಿ. ನೋಡ್ತಾರಲ್ಲ, ಬರ್ರಿ ತೋರಿಸ್ತಾನ. ನೋಡತ್ತಾರಲ್ಲ, ಈ ಕಬ್ಬಿಗೆ ನೋಡು ಸುಳಿ ರೋಗ ಆಗೈತಿ, ಸುಳಿ ರೋಗ ಆಗೈತಿ. ಆಮೇಲೆ ಇದು ಸುಳಿ ರೋಗ ಆದ್ರೂ ನಾವು ಇದಕ್ಕೆ ಹೆದರು ಕಾರಣ ಇಲ್ಲ. ಇದು ಎಟ್ಟಂತಂದ್ರೆ ಈ ಕಬ್ಬಿಗೆ ನೋಡ್ರಿ, ಈ ಕಬ್ಬ ಒಂದು ಹತ್ತರಿಂದ ಹದಿನೈದು ದಿವಸ ಮಟ್ಟ ನಮಗೂ ಈ ರೋಗ ಕಾಣಿಸ್ತೈತಿ. ಇದಕ್ಕೆ ನಾವು ನಮ್ಮ ಡ್ರಿಪ್ಪಿನ ಅನುಕೂಲ ಇತ್ತಂತಂತಂದ್ರೆ ನಮ್ಮ ಡ್ರಿಪ್ನೊಳಗೆ ಇದ್ರೊಳಗೆ ಕ್ಲೋರೋಪರಿಪಾಸ, ಆಮೇಲೆ ಆಮೇಲೆ ಸಾಪ ಸಾಪ್ ಇರಲಿಲ್ಲ ಅಂತಪ್ಪ ಅಂತಂದ್ರೆ ಇದಕ್ಕೆ ನಾವು ಏನು ಹಾಕ್ಬೇಕು ಅಂತಂದ್ರೆ ಬಾಯೋಸ್ಟಿನ್ ಬಾಯೋಸ್ಟಿನ ಆಮೇಲೆ ಇದ್ರಾಗ ನೈಂಟಿನಲ್ಲ ಕೂಡಿಸಿ ನಾವು ಡ್ರಿಪ್ನ್ಯಾಗ ಬಿಟ್ಟು ಅಂತಂತಂದ್ರೆ ಇವ್ರಾಗ ಆಟೋಮೆಟಿಕ್ ನಮಗೆ ಕಮ್ಮಿ ಹಾಕ್ಯಾರ ಮತ್ತು ಇದು ಕಬ್ಬಿನ ಬೆಳವಣಿಗೆ ಆಕತ್ತಂತ ಹಾಕ್ಯಾರ. ನನ್ನ ರೈತರ ಮಿತ್ರರಿಗೆ ನಾನು ಈ ವಿಷಯನೂ ಹೇಳ್ತೇನೆ. ನೋಡತ್ತಾರಲ್ಲ, ಇದು ನೋಡ ಈ ಕಬ್ಬಿಗೇನು ಬಿದ್ದತಿ, ಬಿದ್ದರೂ ಮತ್ತೆ ಏನಾಗೈತಪ್ಪ ಅಂತಂದ್ರೆ ನೋಡ್ರ, ಇದು ಈ ಸ್ಟೇಜ್ ಇದ್ದಾಗ ರೋಗ ಬಿದ್ದತಿ ನೋಡ್ರಿ. ಮತ್ತು ಇದು ಏನಾಗೈತಪ್ಪ ಅಂತಂದ್ರೆ ಮತ್ತೀಗ ಏನಾಗೈತೆ ಅಂತಂದ್ರೆ ನೋಡಿ ಹೊಸ ಮುಗುಳು ಬಿಟ್ಟತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನು ಹೇಳ್ತಾನು, ಈ ರೋಗ ಬಿದ್ರೆ ಹೆದರು ಕಾರಣವಿಲ್ಲ. ಇದು ನಾವು ಭಾಳ ಅಂತಂತಂದ್ರೆ ಒಂದು ಹತ್ತರಿಂದ ಹದಿನೈದು ದಿವಸ ಮಟನ ಅಟ್ಟ ಈ ನಮ್ಮ ಕಬ್ಬಿನಾಗಿರ್ತೈತಿ. ಆಮೇಲೆ ಇದು ಮತ್ತೆ ಉತ್ತಮವಾಗಿ ಬೆಳವಣಿಗೆ ಆಕತ್ತಂತ ಹೇಳ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ ನೋಡ್ರಿ. ನೋಡಿ, ಈ ಥರ ಆಗಿ ನಾವು ಇದು ರೋಗ ಬಿದ್ರೆ ಯಾವ್ದು ಕಾರಣಕ್ಕೂ ನಾನು ರೈತ ಬಂದ್ರೆ ಏನು ಹೇಳ್ತಂತಂದ್ರೆ ಎಸ್ ಎನ್ ಕೆ ಕಬ್ಬು ಯಾರು ರೈತರು ಹಾಕಿದಾರಲ್ಲ ಆ ರೈತರ ಇದು ಈ ರೋಗಿ ಭಯಕ್ಕೆ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮತ್ತದ ತನ್ನ ಪಾಡಿಗೆ ಆಟೋಮೆಟಿಕ್ ಆಗಿ ನಮಗೆ ತನ್ನ ಬೆಳವಣಿಗೆ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಈ ರೋಗ ಹೆಂಗೆ ಬರ್ತದಲ್ಲ ಹಂಗೆ ನಾವು ಇದಕ್ಕೆ ಗೊಬ್ಬರ ಉಪಚಾರ ಹೆಚ್ಚು ಮಾಡ್ಬೇಕು. ಗೊಬ್ಬರ D A P, sulphate, urea ಇದನ್ನು ಕೂಡಿಸಿ ನಾವು ಈ ರೋಗ ಬಿದ್ದ ಬಿದ್ದ ತಕ್ಷಣ ನಾವು ಇದಕ್ಕೆ ನಾವು ಗೊಬ್ಬರ ಉಪಚಾರ ಮಾಡಿದ್ವು ಅಂತಂತಂದ್ರೆ ಮತ್ತಿದು ಫುಲ್ ಪಿಕಪ್ ತೊಗೊಂಡ್ಕ್ಯಾರ ಅಗದಿ ಫಾಸ್ಟ್ಲಿ ಬೆಳವಣಿಗೆ ಆಕತ್ತಂತ ಕ್ಯಾರ ನಾನು ರೈತ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತೇನೆ ಅಂತಂದ್ರೆ ಈಗೇನು ನಾವು ಕಬ್ಬ ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈಗ ಈ ಕಬ್ಬು ಹಾಕಿವಲ್ಲ, ಇದು ಜೂನ್ ಜುಲೈ ತಿಂಗಳೊಳಗೆ ಇದು ಮನುಷ್ಯರಿಗೆ ಉಳ್ಳಾಗಡ್ಡಿ ಕಸಾರಕ್ಕೆ ಯಾವ ಟೈಪ್ ಬರತ್ತಲ್ಲ ಆ ಟೈಪ್ ಇದಕ್ಕೆ ಒಮ್ಮೆ ಬಂದು ಹದೋಕತಿ. ಅದಕ್ಕಾಗಿ ನಾನು ರೈತ ಮಿತ್ರರು ಇದಕ್ಕೆ ರೋಗ ಬಿದ್ದದಂತ ಹೇಳ್ಕ್ಯಾರ ಭಾಳ ವ್ಯಥೆ ಪ ಪಡುವ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನಾನು ಈ ಕಬ್ಬ ಹಾಕಕತ್ತಿ ಸತತ ನಮಗೆ ನಾಲ್ಕು ವರ್ಷ ಆತ. ಇದೇನು ಮಾಡ್ತದಪ್ಪ ಅಂತಂದ್ರೆ ಜೂನ್ ಮತ್ತು ಜುಲೈ ಎರಡು ತಿಂಗಳದೊಳಗೆ ಈ ಕಬ್ಬಿಗೆ ಒಮ್ಮೆ ಬಂದು ಹೋಕ್ಕತಿ. ಬಂದು ಹೋದ್ರೂ ಇದಕ್ಕೆ ನಾವು ಯಾಕೂ ವರಿ ಮಾಡೋಕೆ ಅವಶ್ಯಕತೆ ಇಲ್ಲ. ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಇದು ಬಂದ ಟೈಮ್ದೊಳಗೆ ನಾವು ಇದಕ್ಕೆ ಗೊಬ್ಬರ ಉಪಚಾರ ಹೆಚ್ಚು ಮಾಡ್ಬೇಕು. ನಾವು ಇದಕ್ಕೆ ಎಷ್ಟು ಗೊಬ್ಬರ ನಾವು ಹಾಕ್ಯವಲ್ಲ ಅಷ್ಟು ಪಿಕಪ್ ತೊಗೊಂಡ್ಕ್ಯಾರ ಈ ರೋಗವನ್ನು ನಿರ್ಮೂಲನೆ ಮಾಡ್ತದಂತ ನನ್ನ ರೈತ ಮಿತ್ರ ನಾನು ಹೇಳ್ತಾನು. ಮತ್ತು ಈ ಸ್ಟೇಜ್ನ್ಯಾಗ ಒಮ್ಮೆ ಬಂದು ಹೋದ್ರೆ ಇನ್ನು ಮುಂದೆ ಯಾವಾಗ ಅಂತಂತಂದ್ರೆ ಈ ಕಬ್ಬ ಹೊಡಿಗಿರ್ತೈತಿ. ಅಂದ್ರೆ ನಾವು ಫ್ಯಾಕ್ಟ್ರಿ ಕಳ್ಸೋ ಸೀಸನ್ದೊಳಗೆ ಒಮ್ಮೆ ಬೀಳ್ತೈತಿ. ಬಿದ್ದರೂ ಅವಾಗೂ ಹೆದರೋ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಇದು ಕಬ್ಬಿನ ಬೆಳವಣಿಗೆ ಹಂಗತಿ ಮತ್ತು ಈ ಕಬ್ಬಿನ ಜಾತಿ ನಿಯಮ ಹಂಗೈತಿ. ಅದಕ್ಕಾಗಿ ಇದು ಸುಳಿ ರೋಗ ಬಿದ್ದದಂತ ಹೇಳ್ಕ್ಯಾರ ಯಾವ ಕಾರಣಕ್ಕೂ ನನ್ನ ರೈತ ಇದಕ್ಕೆ ಮಾನಸಿಕ ಮಾಡಬಾರ್ದು. ಯಾಕಂತಂದ್ರೆ ಇದು ನಮಗೆ ಇಳುವರಿದೊಳಗೆ ನಮಗೆ ಬಂಪರ್ ಕೊಟ್ಟ ಹೊಕ್ಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನು. ಗೊತ್ತಲ್ಲ, ನಾವು ಕಬ್ಬ ಇದು ಮೂರಷ್ಟು ಮೂರು ತಿಂಗಳ ಅದರಿಂದ ನಾಲ್ಕು ತಿಂಗಳದೊಳಗೆ ಟೈಮ್ ಇದ್ದಾಗ ಇದಕ್ಕೆ ನಾವು ಮತ್ತೀಗ ಮೂರನೇ ಗೊಬ್ಬರ ನಾವು ಕೊಡ್ಬೇಕಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರ ಹೇಳ್ತಾನು. ನಾವು ಈ ಟೈಮ್ದೊಳಗೆ ನಾವು ಮೂರನೇ ಗೊಬ್ಬರ ಕೊಟ್ಟಿವಿ ಅಂತಂತಂದ್ರೆ ಇದು ನಮಗೆ ಈ ರೋಗ ಬಿದ್ರೂ ಇದು ರೋಗ ನಿರ್ಮೂಲನೆ ಆಗಿ ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಟನ್ನ ಇಳುವರಿ ಬರ್ತದಂತ ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತನು. ಇಷ್ಟೆಲ್ಲ ಹೇಳಿ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.